Sierra Sierra Sierra. So Sierra ಎಲ್ಲಿಂದ ಕೇಳ್ತಿದ್ರಲ್ಲ, ಸೊ ಇಲ್ಲಿದೆ ನೋಡಿ, ಇದೇ ಆಕ್ಚುಲಿ ಟಾಟಾದ ಹೊಸ ಸಿಯೆರಾ. ಇದೊಂದು ಲೆಜೆಂಡರಿ ವೆಹಿಕಲ್. ಇದು ತುಂಬಾ ವರ್ಷದಿಂದ ತುಂಬಾ ಜನ ವೇಟ್ ಮಾಡ್ತಾ ಇದ್ರು. ಸೊ 1991 ಅಲ್ಲಿ ಇದನ್ನ ಫಸ್ಟ್ ಟೈಮ್ ಲಾಂಚ್ ಮಾಡ್ತಾರೆ ಟಾಟಾ ಸಿಯೆರಾನ. ಸೊ ಅವಾಗಿಂದ ಸಿಕ್ಕಾಪಟ್ಟೆ ಫೇಮಸ್ ಆಗುತ್ತೆ. ಬಟ್ 2003ರಲ್ಲಿ ಕಾರಣಾಂತರಗಳಿಂದ ಅದನ್ನ ಸ್ಟಾಪ್ ಮಾಡ್ತಾರೆ. ಕಾರಣಗಳೇನು ಅಂತ ನೋಡೋದಾದ್ರೆ ಸೇಲ್ಸ್ ಕಮ್ಮಿ ಆಗಿರ್ಬೋದು, ಅವಾಗಿನ ಕಾಲಕ್ಕೆ ಅದಷ್ಟು ಪ್ರಾಕ್ಟಿಕಲ್ ಅಲ್ಲ ಅಂತ ಅನ್ಸಿರುತ್ತೆ, ಯಾಕಂದ್ರೆ ಅದು 3 ಡೋರ್ನ ಸಿಯೆರಾ ಆಗಿರುತ್ತೆ. ಸೊ ಹಾಗಾಗಿ ಅವಾಗಿನ ಕಾಲಕ್ಕೆ ಅದಷ್ಟು ಪ್ರಾಕ್ಟಿಕಲ್ ಅಲ್ಲ ಅಂತೆಲ್ಲ ಅನ್ಸಿ ಆ ಒಂದು ಕಾರಣಗಳಿಂದ ಅದನ್ನ ನಿಲ್ಲಿಸ್ತಾರೆ. ಬಟ್ ಅದಾದ್ಮೇಲೆ ಸಿಯೆರಾ ಬೇಕು ಅಂತ ತುಂಬಾ ಜನ ವೇಟ್ ಮಾಡ್ತಾರೆ. ಅಂಡ್ 2020 ಆ ಟೈಮಲ್ಲಿ ಇದರ ಮತ್ತೆ ಇದನ್ನ ರೀಲಾಂಚ್ ಮಾಡುವಂತ ವಿಷಯಗಳನ್ನ ಆ ಒಂದು ಬಗ್ಗೆ ಯೋಚನೆ ಮಾಡ್ತಾರೆ, ಡಿಸೈನ್ ಎಲ್ಲ ಆ ಒಂದು ಟೈಮಲ್ಲಿ ಪ್ಲಾನ್ ಮಾಡ್ತಾರೆ. 2023ರಲ್ಲಿ ಆಟೋ ಎಕ್ಸ್ಪೋದಲ್ಲೂ ಟಾಟಾ ಸಿಯೆರಾನ ಇಟ್ಟಿದ್ರು, 2025 ಆಟೋ ಎಕ್ಸ್ಪೋದಲ್ಲೂ ಟಾಟಾ ಸಿಯೆರಾನ ಇಟ್ಟಿದ್ರು. ಸೊ ನಾವ್ ಅನ್ಕೊಂಡ್ವಿ ಅದೊಂದು ಕಾನ್ಸೆಪ್ಟ್ ಆಗಿರುತ್ತೆ ಅಂತ, ಸಿಕ್ಕಾಪಟ್ಟೆ ಸ್ಟೈಲಿಶ್ ಆಗಿತ್ತು. ನಾವ್ ಅನ್ಕೊಂಡ್ವಿ ಅದೊಂದು ಕಾನ್ಸೆಪ್ಟ್ ಆಗಿರುತ್ತೆ ಅಂತ. ಅಂಡ್ ಪ್ರೊಡಕ್ಷನ್ ವರ್ಷನ್ ಬಂದಾಗ ಅದು ಯಾವ ರೀತಿ ಇರುತ್ತೆ ಅಂತ ನಾವು ಅಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ಟ್ರಸ್ಟ್ ಮೀ, ಆ ಒಂದು ಕಾನ್ಸೆಪ್ಟ್ ಅಲ್ಲಿ ಏನ್ ನೋಡಿದ್ವು ಅಷ್ಟೇ ಚೆನ್ನಾಗಿ ಅಷ್ಟೇ ನೀಟಾಗಿ ಹೊಸ ಸಿಯೆರಾನ ಅವ್ರು ತಂದಿದ್ದಾರೆ. ಇವತ್ತಿನ ಈ ವಿಡಿಯೋದಲ್ಲಿ ಇದರಲ್ಲಿ ಪವರ್ ಎಷ್ಟು, ಎಂಜಿನ್ ಎಷ್ಟು ಏನು ಕೂಡ ಹೇಳ್ತಾ ಇಲ್ಲ, ಯಾಕಂದ್ರೆ ಜಸ್ಟ್ ಇದರ ಡಿಸೈನ್ ನ ಅನ್ವೀಲ್ ಮಾಡಿದ್ದಾರೆ ಅಷ್ಟೇ. ಸೊ ಹೊರಗಡೆ ಮತ್ತೆ ಒಳಗಡೆ ಜಸ್ಟ್ ಕೂತ್ ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ಡಿಸೈನ್ ಹೇಗಿದೆ ಅಂತ ನೋಡ್ಬೋದು. ಇವತ್ತು ನಾನು ನಿಮಗೆ ಅದನ್ನೇ ಹೇಳ್ಕೊಡ್ತಾ ಇದ್ದೀನಿ. 25ಕ್ಕೆ ಅಂದ್ರೆ ಇದೇ ತಿಂಗಳ 25ಕ್ಕೆ ಇದರ ಒಂದು ಲಾಂಚ್ ಕೂಡ ನಡೀತಾ ಇದೆ. ಅಂಡ್ ನೆಕ್ಸ್ಟ್ ತಿಂಗಳು ಇದರ ಡ್ರೈವ್ ನಡೆಯುತ್ತೆ. ಸೊ ಲಾಂಚ್ ಅಲ್ಲಿ ಹೋಗಿ ಇದರ ಪವರ್, ಪ್ರೈಸು, ಸ್ಪೆಕ್ ಎಲ್ಲಾನು ಕೂಡ ಹೇಳ್ತೀನಿ. ಅಂಡ್ ಇವತ್ತು ಇದರ ಡಿಸೈನ್ ಬಗ್ಗೆ ಮಾತಾಡ್ತೀನಿ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಸೊ ಮೊದಲಿಗೆ ಈ ಒಂದು ಕಾರ್ನ ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಹಳೆ ಟಾಟಾ ಸಿಯೆರಾ ಏನಿತ್ತು ಅದರ ಒಂದು DNA ಇವ್ರು ಕ್ಯಾರಿ ಮಾಡ್ಕೊಂಡ್ ಬಂದಿದ್ದಾರೆ. ನಾವು ಅದನ್ನ ಫ್ರಂಟ್ ಅಲ್ಲಿ ನೋಡೋಕ್ಕಾಗಿಲ್ಲ ಅಂದ್ರೆ ಆ ರಿಯರ್ ಅಲ್ಲಿ ಇದೆಯಲ್ಲ ಆ ಒಂದು ಗ್ಲಾಸ್ ನ ಒಂದು ಫಿನಿಶಿಂಗ್ ಇದೆಯಲ್ಲ, ಅಲ್ಲಿ ಆಕ್ಚುಲಿ ನಾವು ಅದನ್ನ ಫೀಲ್ ಮಾಡ್ಬೋದು ಆ ಒಂದು DNA ಇದೆ ಅಂತ. ಸೊ ಟಾಟಾದಲ್ಲಿ ರತನ್ ಟಾಟಾ ಅವರು ಕೂಡ ಅಷ್ಟೇ ಇದಕ್ಕೆ ಜಾಸ್ತಿ ಚೇಂಜಸ್ ನ ಮಾಡಬಾರ್ದು ಅಂತ ಅವ್ರು ಇದ್ದಾಗಲೇ ಅವ್ರು ಅದನ್ನ ಡಿಸ್ಕಸ್ ಕೂಡ ಮಾಡಿದ್ರಂತೆ. ಅಂಡ್ ಇವಾಗ ಇವ್ರು ಇದನ್ನ ತಂದಿದ್ದಾರೆ. ಫ್ರಂಟ್ ಅಲ್ಲಿ ಏನ್ ಸಿಗುತ್ತೆ ಅಂತ ನೋಡೋದಾದ್ರೆ ನಮಗೆ ಇಲ್ಲಿ ಕನೆಕ್ಟ್ ಆಗುವಂತ ಒಂದು DRL ನಮಗೆ ಇದ್ರಲ್ಲಿ ಸಿಗುತ್ತೆ. ಇಲ್ಲಿ ನೀವು ನೋಡ್ಬೋದು ಎಂಡ್ ಟು ಎಂಡ್ ಕನೆಕ್ಟ್ ಆಗುತ್ತೆ. ಹೊಸ ಒಂದು ರೀತಿಯ ಗ್ರಿಲ್ ಇದೆ, ಟಾಟಾದ ಲೋಗೋ ಇದೆ. ಈ ಲೋಗೋ ಆಕ್ಚುಲಿ ಹಳೆ ಸಿಯೆರಾದಲ್ಲೂ ಅದೇ ಲೋಗೋ ಇತ್ತು, ಆ ಟಾಟಾದ ಅದೇ ಲೋಗೋ ಇತ್ತು, ಬಟ್ ಹಳೆ ಸ್ಟೈಲ್ ಅಲ್ಲಿ ಇತ್ತು. ಇದು ಸ್ವಲ್ಪ ಗ್ಲಾಸಿ ಆಗೆಲ್ಲ ಅವರು ಅದನ್ನ ಇಂಟಿಗ್ರೇಟ್ ಮಾಡಿದ್ದಾರೆ. ಸಿಯೆರಾ ಅನ್ನೋದೊಂದು ಬ್ಯಾಡ್ಜಿಂಗ್ ಸಿಲ್ವರ್ ಕಲರ್ ಇದೆ ನಮಗೆ. ಇದರಲ್ಲಿ ತುಂಬಾ ಕಲರ್ ಇದು ನಮಗೆ ಸಿಗುತ್ತೆ. ಬಟ್ ಇದರಲ್ಲಿ ಯೆಲ್ಲೋ ಕಲರ್ ಒಂದಿದೆ, ಅದು ತುಂಬಾನೇ ತುಂಬಾ ತುಂಬಾ ಪ್ಯಾರಿ ಆಗಿದೆ ಅಂತ ಹೇಳಿ, ತುಂಬಾ ಸ್ವೀಟ್ ಆಗಿದೆ ಅಂತ ಹೇಳ್ಬೋದು. ಸೊ ಇಲ್ಲಿ ಇದರ ಇಂಡಿಕೇಟರ್ ಸಿಗುತ್ತೆ ಅಂಡ್ ಇಲ್ಲಿ ಹೆಡ್ ಲ್ಯಾಂಪ್ ಸಿಗುತ್ತೆ. ಇದಿದೆಯಲ್ಲ, ಇದನ್ನ ನಮಗೆ ಕಾರ್ನರಿಂಗ್ ಲೈಟ್, ಫಾಗ್ ಲ್ಯಾಂಪ್ ಆ ರೀತಿಯಾಗಿ ಕೂಡ ನಾವು ಇದನ್ನ ಯೂಸ್ ಮಾಡ್ಕೊಬಹುದು. ಅಂಡ್ ಇದ್ರಲ್ಲಿ ನಮಗೆ ಲೆವೆಲ್ 2 ಅಡಾಸ್ ಇದೆ. ಅದಕ್ಕಿರುವಂತಹ ಕಾರಣ ಏನು ಅಂದ್ರೆ ನಮಗೆ ಇಲ್ಲಿ ಅದರ ರೆಡಾರ್ನ ಇಟ್ಟಿದ್ದಾರೆ ಅಂಡ್ ಅಲ್ಲಿ ಅದರ ಕ್ಯಾಮ್ರಾನ ಇಟ್ಟಿದ್ದಾರೆ. ಸೊ ಹಾಗಾಗಿ ಇದ್ರಲ್ಲಿ ನಮಗೆ ಲೆವೆಲ್ 2 ಅಡಾಸ್ ಕೂಡ ಇರುತ್ತೆ. ಈ ಬಾನೆಟ್ ಅಡಿಯಲ್ಲಿ ನನ್ನ ಒಂದು ಅಸಂಪ್ಷನ್ ಏನು ಅಂದ್ರೆ ನಮಗೆ ಹ್ಯಾರಿಯರ್ ಅಲ್ಲೆಲ್ಲ ಸಿಗ್ತಿದ್ದಂತಹ ಒಂದು ಇಂಜಿನ್ ಏನಿದೆ, ಕ್ರಯೋಟೆಕ್ ಇಂಜಿನ್ ಏನಿದೆ, ಅದು ನಮಗೆ ಇದ್ರಲ್ಲಿ ಸಿಗ್ಬೋದು. ಸೊ 1.5 ಲೀಟರ್ನ ಒಂದು ಪೆಟ್ರೋಲ್ ಇಂಜಿನ್ ಇದರಲ್ಲಿ ಇರ್ಬೋದು, 2 ಲೀಟರ್ನ ಡೀಸೆಲ್ ಇಂಜಿನ್ ಇರ್ಬೋದು. ಅಂಡ್ ಇದ್ರಲ್ಲಿ ನಮಗೆ EV ಕೂಡ ಬರುತ್ತೆ. ಸೊ ಇವತ್ತು EVನ ತೋರಿಸ್ತಾ ಇಲ್ಲ, ಇವತ್ತು ಇದು ಐಸ್ ಇಂಜಿನ್ ಬಗ್ಗೆ ತೋರಿಸ್ತಾರೆ. ಸೈಡಿಗೆ ಬನ್ನಿ, ಸೈಡಲ್ಲಿ ಮಾತಾಡೋಣ. ಸೊ ಈ ಒಂದು ಕಾರ್ನ ಸೈಡಲ್ಲಿ ನೋಡುವಾಗ ನಮಗೆ ಎದ್ದು ಕಾಣುವಂತ ವಿಷಯ ಈ ಒಂದು ದೊಡ್ಡದಾಗಿರುವಂತ ಟೈರ್. ನಮಗೆ ಇದರಲ್ಲಿ 19 ಇಂಚಿನ ಟೈರ್ ಸಿಗುತ್ತೆ ನಮಗೆ ಇದರಲ್ಲಿ. ಸೊ ನೋಡ್ಬೋದು, ಈ ಟೈರ್ನ ಆಕ್ಚುಲಿ ತಗೊಂಡಾದ್ಮೇಲೆ ಟೈರ್ ಚೇಂಜ್ ಮಾಡೋದಕ್ಕೆ ಒಂದಷ್ಟು ಲಕ್ಷಗಳು ಖರ್ಚಾಗುತ್ತೆ, 1 ಲಕ್ಷ ಹತ್ತತ್ರ ಖರ್ಚಾಗ್ಬೋದು. ಯಾಕಂದ್ರೆ ಈ ಟೈರ್ ಹೋಗ್ತಾ ಹೋಗ್ತಾ ಇದ್ರ ಬಿಡ್ತೇನೆ, ಇದು ಆಕ್ಚುಲಿ ತುಂಬಾ ಜಾಸ್ತಿ ಇರುತ್ತೆ. ನಾವು ಹೇಳ್ತೀವಿ 15-14 ಇಂಚಿನ ಟೈರ್ಸ್ ಅಂತ, ಬಟ್ ಹೋಗ್ತಾ ಹೋಗ್ತಾ ಆ ಒಂದೊಂದು ಇಂಚ್ ಕೂಡ ಜಾಸ್ತಿ ಆದಾಗ ಈ ಒಂದು ರೇಡಿಯಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಅದರೊಂದು ಪ್ರೈಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಅಂಡ್ ಇಲ್ಲಿ ನೋಡಿದ್ರೆ ನಮಗೆ ಟಾಟಾದ ಬೇರೆ ಕಾರ್ಗಳಲ್ಲಿ ಅಥವಾ EV ಅಲ್ಲೆಲ್ಲ ಕಾಣುವಂತಹ ಒಂದು ಏರೋ ಡಿಸೈನ್ ನ ಒಂದು ಅಲೋ ವೀಲ್ಸ್ ನ ಕೂಡ ಇಟ್ಟಿದ್ದಾರೆ. ಟಾಟಾ ಲೋಗೋ ಕೂಡ ನಮಗೆ ಇದರಲ್ಲಿದೆ. ಇದ್ರಲ್ಲಿ ನಮಗೆ ಕಾಣುವಂತ ಮತ್ತೊಂದು ವಿಷಯ ಏನು ಅಂದ್ರೆ ಬಾಡಿ ಕಲರ್ ನ ORVM ಇದೆ, ನಮಗೆ ಇದರಲ್ಲಿ ಇಂಡಿಕೇಟರ್ಸ್ ಇದೆ, ಇಲ್ಲೊಂದು ಕ್ಯಾಮ್ರಾ ಇದೆ, 360 ಡಿಗ್ರಿ ಕ್ಯಾಮ್ರಾನು ಆಗುತ್ತೆ, ಎಡಾಸ್ ಬೇಕಂತ ಕ್ಯಾಮ್ರಾನು ಆಗುತ್ತೆ. ನಮ್ಗೆಲ್ಲಾನು ಕೂಡ ಗ್ಲಾಸಿಯಲ್ಲೇ ಫಿನಿಶ್ ಆಗಿದೆ. ಸೊ ಅದಕ್ಕೆ ಮತ್ತೊಂದು ಕಾರಣ ಏನು ಅಂದ್ರೆ, ಅದಕ್ಕೆ ಇನ್ನೊಂದು ಸಾಕ್ಷಿ ಏನು ಅಂದ್ರೆ ನಮಗೆ ಇಲ್ಲಿರುವಂತಹ ಈ ಒಂದು ಬಾಡಿ ಕ್ಲಾಡಿಂಗ್ ಅಂತ ಹೇಳ್ಬೋದು. ಈ ಬಾಡಿ ಕ್ಲಾಡಿಂಗ್ ಯೂಶುವಲಿ ನಮಗೆ ಒಂದು ಮ್ಯಾಟಲ್ ಎಲ್ಲ ಇರುತ್ತೆ. ಬಟ್ ನಮ್ಮ BE6 ಮತ್ತೆ XEV 9 ಏನಿದೆ ಅದ್ರಲ್ಲಿ ನಮಗೆ ಈ ಒಂದು ಬಾಡಿ ಕ್ಲಾಡಿಂಗ್ ಎಲ್ಲ ಗ್ಲಾಸಿ ಆಗಿತ್ತು. ಅಂಡ್ ಇದರಲ್ಲೂ ಕೂಡ ಗ್ಲಾಸಿ ಆಗಿರೋದು ನಾವು ನೋಡ್ಬೋದು. ಸೊ ಅದೇ ರೀತಿ ಹಿಂದಕ್ಕೆ ಬಂದಾಗ ನಮಗೆ ಇಲ್ಲಿ ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ಸ್ ನಮಗೆ ಇದ್ರಲ್ಲಿದೆ ನೋಡ್ಬೋದು. ರಿಕ್ವೆಸ್ಟ್ ಸೆನ್ಸಾರ್ ಕೂಡ ಇಲ್ಲಿದೆ. ಅಂಡ್ ಫಂಕ್ಷನಲ್ ಅಲ್ಲ, ನಾನ್ ಫಂಕ್ಷನಲ್ ರೂಫ್ ರೈಲ್ಸ್ ನಮಗೆ ಇದ್ರಲ್ಲಿ ನೋಡ್ಬೋದು. ಅದೇ ರೀತಿ ಹಿಂದೆ ಬಂದಾಗ ಇದು ಆಕ್ಚುಲಿ ತುಂಬಾ ದೊಡ್ಡದಾಗಿರುವಂತ ಕಾರು ಅಂತ ಹೇಳ್ತಾರೆ, ಬಟ್ ಅಷ್ಟು ತುಂಬಾ ದೊಡ್ಡದಾಗೇನಾಗಿಲ್ಲ. ಇದರ ರೈವಲ್ಸ್ ಯಾರು ಅಂತ ನೋಡೋದಾದ್ರೆ ಕ್ರೆಟಾ ಆಗಿರ್ಬೋದು, ಅಥವಾ ನಮಗೆ ಗ್ರ್ಯಾಂಡ್ ವಿಟಾರಾ ಆಗಿರ್ಬೋದು, ವಿಕ್ಟೋರಿಸ್ ಆಗಿರ್ಬೋದು, ಆ ಎಲ್ಲ ಕಾರ್ಗಳು ಇದರ ಒಂದು ಕಾಂಪಿಟೇಟರ್ ಅಂತ ಹೇಳ್ಬೋದು. ಇನ್ನು ಇದರ ಹಿಂದ್ಗಡೆ ಬರೋಣ. ಹಿಂದ್ಗಡೆ ಬಂದಾಗ ನಂಗೆ ಅಷ್ಟೊಂದು ಒಂದ್ ಸ್ವಲ್ಪ ಇನ್ನೂ ಕೂಡ ಇಂಪ್ರೂವ್ ಮಾಡ್ಬೋದಿತ್ತು ಅಂತ ಅನ್ಸಿದ ಅಂಶ ಏನು ಅಂದ್ರೆ ಒಂದು ರಿಯರ್ ಅಂತ ಹೇಳ್ಬೋದು. ಇದು ಆಕ್ಚುಲಿ ನಂಗೆ ಅಷ್ಟು ಇಷ್ಟ ಆಗಿಲ್ಲ ರಿಯರ್ ಮಾತ್ರ. ಬಟ್ ಡಿಸೈನ್ ನ ಅವ್ರು ಈ ರೀತಿಯಾಗಿ ಕೊಟ್ಟಿದ್ದಾರೆ. ನಮಗೆ ಇಲ್ಲಿ ಇದರ ಒಂದು ಶಾರ್ಕ್ ಫಿನ್ ಆಂಟಿನಾ ಇದೆ, ಪ್ಯಾನೋರಾಮಿಕ್ ಸನ್ ರೂಫ್ ಇದೆ, ದೊಡ್ಡದಾಗಿರುವಂತ ವ್ಯೂ. ಅಂಡ್ ಇಲ್ಲಿ ಗ್ಲಾಸ್ ಇದೆಯಲ್ಲ, ಈ ಗ್ಲಾಸ್ ಕೂಡ ಅಷ್ಟೇ ತುಂಬಾ ವೈಡ್ ಆಗಿರುತ್ತೆ. ನೀವು ಒಳಗಡೆ ಕೂತಾಗ ಆ ಒಂದು ತುಂಬಾ ವೈಡ್ ಆಗಿರುವಂತ ಫೀಲ್ ನಿಮಗೆ ಗೊತ್ತಾಗುತ್ತೆ. ಸೊ ಹಿಂದ್ಗಡೆ ಬಂದಾಗ ನಮಗೆ ಇಲ್ಲಿ ಕನೆಕ್ಟೆಡ್ ಟೇಲ್ ಲ್ಯಾಂಪ್ ನೋಡ್ಬೋದು, ವೈಪರ್ಸ್ ವಿತ್ ಡಿಫಾಗರ್ ಇದೆ, ಇಲ್ಲೊಂದು ಸ್ಪಾಯ್ಲರ್ ನೋಡ್ಬೋದು. ಅಂಡ್ ಜಸ್ಟ್ ಇದನ್ನ ಓಪನ್ ಮಾಡ್ತೀನಿ, ಬೂಟ್ ಸ್ಪೇಸ್ ಹೇಗಿದೆ ಅಂತ ತೋರಿಸ್ತೀನಿ ನನಗೆ. ಸೊ ಎಲೆಕ್ಟ್ರಿಕ್ ಟೇಲ್ ಗೇಟ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ತುಂಬಾ ವಿಶಾಲವಾಗಿರುವಂತಹ ಒಂದು ಬೂಟ್ ಸ್ಪೇಸ್ ನಮಗೆ ಇದ್ರಲ್ಲಿ ನೋಡ್ಬೋದು ಹೇಗಿದೆ ಅಂತ, ಇಷ್ಟು ವೈಡ್ ಆಗಿದೆ ನಮಗೆ. ಅಂಡ್ ಬೂಟ್ ಲಿಪ್ ಕೂಡ ಅಷ್ಟೇ ದೊಡ್ಡದಾಗಿಲ್ಲ, ತುಂಬಾ ಎತ್ತಿ ಇಡಬೇಕು ಅಂತ ಇಲ್ಲ ನಮಗೆ, ತುಂಬಾ ನೀಟಾಗಿದೆ. ಅಂಡ್ ನಿಮಗೆ ತುಂಬಾ ಏನ್ ಹೇಳಿ, ಹೊರಗಡೆ ಎಲ್ಲ ಹೋದಾಗ ನೀವು ಆಫ್ ರೋಡ್ ಎಲ್ಲ ಮಾಡುವಾಗ ಇಲ್ಲ ಎಲ್ಲಾದ್ರು ಒಂದ್ ಕಡೆ ನಿಲ್ಸಿ ಇಲ್ಲಿ ಕೂತು ಬೇಕಾದ್ರೆ ಮಾತಾಡ್ಬೋದು. ಸೊ ಆ ಒಂದು ರೀತಿಲಿ ಇದನ್ನ ನಾವು ಸೆಟ್ ಮಾಡಿದ ಅಂತ ಹೇಳ್ಬೋದು. ಅಂಡ್ ಇದು ನಂಗೆ ಆಕ್ಚುಲಿ ತುಂಬಾ ಇಷ್ಟ ಆಯ್ತು. ಇದು ಆಕ್ಚುಲಿ ಎಲೆಕ್ಟ್ರಿಕ್ ಟೇಲ್ ಗೇಟ್. ನೀವು ಒಂದು ಕಾರ್ನ ಒಳಗಡೆ ಹೋಗೋಣ, ಒಳಗೆ ಹೇಗಿದೆ ಅಂತ ತೋರಿಸ್ತೀನಿ. ಸೊ ನಾವಿದೀವಿ ಇದರ ಒಂದು ರೇರ್ ಸೀಟಲ್ಲಿ. ಅಂಡ್ ರೇರ್ ಸೀಟಿಗೆ ಬಂದಾಗ ನಮಗೆ ಮೊದಲು ಸಿಗುವಂತ ವಿಷಯ ಏನಂದ್ರೆ ಒಂದು ಶಾಡೋ ಸಿಗುತ್ತೆ ನಮಗೆ ಇದರಲ್ಲಿ, ಬ್ಲೈಂಡರ್ಸ್. ಸೊ ನಮಗೆ ಪ್ರೈವಸಿಗೂ ಹೆಲ್ಪ್ ಆಗುತ್ತೆ, ಮತ್ತೆ ಬಿಸಿಲಿಂದ ರಕ್ಷಣೆ ಪಡೆಯೋದು ಕೂಡ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಇಲ್ಲಿ ಆಕ್ಚುಲಿ ತುಂಬಾ ತುಂಬಾ ಸ್ಪೇಷಿಯಸ್ ಆಗಿದೆ. ನಾನು ಕೂತಿದ್ದೀನಲ್ಲ, ಆಕ್ಚುಲಿ ಆರಾಮಾಗಿ ಕೂತಿದ್ದೀನಿ. ಥೈ ಸಪೋರ್ಟ್ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ತುಂಬಾ ಕುಷನ್ ಆಗಿರೋ ಸೀಟ್ ಅಂತ ಹೇಳ್ಬೋದು. ನಮಗೆ ಇಲ್ಲೊಂದು ಹ್ಯಾಂಡ್ ರೆಸ್ಟ್ ಕೂಡ ಇದ್ರಲ್ಲಿ ನೋಡ್ಬೋದು. 3 ಅಡ್ಜಸ್ಟೇಬಲ್ ಹೆಡ್ ರೆಸ್ಟ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಇಲ್ಲೊಂದು ನಮಗೆ ಗ್ರಾಬ್ ರೀಲ್ಸ್ ಕೂಡ ಸಿಗುತ್ತೆ. ಆಕ್ಚುಲಿ ತುಂಬಾ ಅಟ್ರಾಕ್ಟ್ ಆಗುವಂತ ವಿಷಯ ಏನು ಅಂದ್ರೆ ಈ ಒಂದು ವೈಡ್ ಆಗಿರುವಂತಹ ನಮಗೆ ಪ್ಯಾನೋರಾಮಿಕ್ ಸನ್ರೂಫ್ ಸಿಗುತ್ತೆ. ತುಂಬಾ ವೈಡ್ ಆಗಿದೆ, ಆಕ್ಚುಲಿ ನಾವು ಯೂಶಲಿ ನೋಡೋ ಹಂಗಲ್ಲ. ಅಂಡ್ ಈ ಒಂದು ಸ್ಪೇಸ್ ಆಗಿರ್ಬೋದು, ಈ ಸ್ಪೇಸ್ ಆಗಿರ್ಬೋದು, ಎಲ್ಲಾನು ಕೂಡ ತುಂಬಾ ಚೆನ್ನಾಗಿದೆ. ಇಲ್ಲಿ ನಮಗೆ ರೇರ್ AC vent ಸಿಗುತ್ತೆ, 2 ಟೈಪ್ಸ್ ಚಾರ್ಜಿಂಗ್ ಪೋರ್ಟ್ ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ಫೋನ್ ಕೂಡ ಇಡ್ಬೋದು. ಅಂಡ್ ಟೋಟಲಿ ಹೇಳ್ಬೇಕು ಅಂದ್ರೆ ಹಿಂದ್ಗಡೆ ತುಂಬಾ ಒಳ್ಳೆ ಒಂದು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸೊ ನಾವಿದೀವಿ ಈ ಒಂದು ಟಾಟಾ ಸಿಯರ್ನ ಇನ್ ಒಳಗಡೆ. ಅಂಡ್ ಪ್ರೀಮಿಯಂ ಆಗಿರುವಂತಹ ಇಂಟೀರಿಯರ್ ಅಂತ ಹೇಳ್ಬೋದು. ಸೀಟ್ಸ್ ಆಗಿರ್ಬೋದು, ನಮಗೆ ಸಿಗುವಂತ ಒಂದು ಪ್ರತಿಯೊಂದು ವಿಷಯನೂ ಕೂಡ ಸಿಕ್ಕಾಪಟ್ಟೆ ಪ್ರೀಮಿಯಂ ಆಗಿದೆ. ತುಂಬಾ ಜನ ಹೇಳ್ತಾರೆ ಇದು ಟಾಟಾದ ಫ್ಲಾಗ್ಶಿಪ್ ಕಾರ್ ಆಗಿರುತ್ತೆ ಅಂತ, ಬಟ್ ಖಂಡಿತ ಅಲ್ಲ. ಒಂದು ಮೈನ್ಯೂಟ್ ಆಗಿರುವಂತಹ ಡೀಟೇಲ್ಸ್ ನ ಕೂಡ ಅವರು ಇದರಲ್ಲಿ ಆಡ್ ಮಾಡಿದ್ದಾರೆ. ಯಾಕಂದ್ರೆ ಟಾಟಾ ಹ್ಯಾರಿಯರ್ ಮತ್ತೆ ಸಫಾರಿ ಏನಿದೆ ಅದು ಫ್ಲಾಗ್ಶಿಪ್ ಅಲ್ಲೇ ಇರುತ್ತೆ. ಇದನ್ನ ಆಕ್ಚುಲಿ ಕರು ಮತ್ತೆ ಟಾಟಾ ಹ್ಯಾರಿಯರ್ ಒಂದು ಮಧ್ಯದಲ್ಲಿ ಇಡ್ತಾರೆ.
ಇದರಲ್ಲಿರುವಂತಹ ಮೆಟೀರಿಯಲ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಸಾಫ್ಟ್ ಟಚ್ ಮೆಟೀರಿಯಲ್ಸ್ ಜಾಸ್ತಿ ಯೂಸ್ ಮಾಡಿದ್ದಾರೆ ನಮಗೆ. ಇಲ್ಲಾಗಿರ್ಬೋದು, ಇಲ್ಲಾಗಿರ್ಬೋದು, ಎಲ್ಲಾನು ಕೂಡ. ಸೊ ಡ್ಯಾಶ್ ಬೋರ್ಡ್ ನಮಗೆ ಇದು ಕೂಡ ಅಷ್ಟೇ ತುಂಬಾ ಪ್ರೀಮಿಯಂ ಅನ್ಸುತ್ತೆ. ತುಂಬಾ ಇಷ್ಟ ಆಗುವಂತ ವಿಷಯ ಯಾವುದು ಅಂದ್ರೆ, ಈ ಒಂದು ಕಾರಲ್ಲಿ ನಮಗೆ ಆಕ್ಚುಲಿ ಟ್ರಿಪಲ್ ಸ್ಕ್ರೀನ್ ಸಿಗುತ್ತೆ. ನೀವು ನೋಡ್ತಾ ಇದ್ರಲ್ಲ, ಆಕ್ಚುಲಿ ಒಂದೇ ಸ್ಕ್ರೀನ್ ಅಂತ ಅನ್ಸುತ್ತೆ ನಮಗೆ, ಬಟ್ ಟ್ರಿಪಲ್ ಸ್ಕ್ರೀನ್ ಇದೆ. ಇಲ್ಲಿ ಇನ್ಫೋಟೈನ್ಮೆಂಟ್, ಇಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್, ಇನ್ಫೋಟೈನ್ಮೆಂಟ್ ಸಿಸ್ಟಮ್, ಅದೇ ರೀತಿ ಇಲ್ಲಿ ನಮಗೆ ಪ್ಯಾಸೆಂಜರ್ ಬೇಕಾದಂತ ಒಂದು ಡಿಸ್ಪ್ಲೇ ಕೂಡ ಇಟ್ಟಿದ್ದಾರೆ. ಅಂಡ್ ಪ್ರೀಮಿಯಂ ಆಗಿರುವಂಥ ಸೌಂಡ್ಸ್ ಆಗಿರ್ಬೋದು. ಸ್ಟೀರಿಂಗ್ ವೀಲ್ ಬಗ್ಗೆ ಹೇಳಬೇಕಾದ್ರೆ ನಮಗೆ ಡಿ ಕಟ್ ಸ್ಟೀರಿಂಗ್ ವೀಲ್ ಇದ್ರಲ್ಲಿ ಸಿಗ್ತಾ ಇದೆ, ಫೋರ್ ಸ್ಪೋಕ್ ಅಂತ ಹೇಳ್ಬೋದು. ಅಂಡ್ ಅದೇ ರೀತಿ ನಮಗೆ ಬೇಕಾದಂತ ಎಲ್ಲ ವಿಷಯಗಳು ಸಿಗುತ್ತೆ. ಇಲ್ಲಿ ನಮಗೆ ಗೇರ್ ಸೆಲೆಕ್ಟರ್ ಆಗಿರ್ಬೋದು, ಇಲ್ಲಿ ನಾರ್ಮಲ್ ಆಗಿ ಬೇರೆ ಟಾಟಾ ಕಾರ್ಗಳಲ್ಲಿ ಸಿಗುವಂತಹ ಕ್ಲೈಮೇಟ್ ಕಂಟ್ರೋಲ್ಸ್ ನ ಒಂದು ಕಂಟ್ರೋಲ್ಸ್ ಆಗಿರ್ಬೋದು, ಮೀಡಿಯಾ ಕಂಟ್ರೋಲ್ಸ್ ಎಲ್ಲಾನು ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಇಲ್ಲಿ ಆಕ್ಚುಲಿ ಈ ಕಡೆ ಒಂದು ಟೆರೇನ್ ಅನ್ನುವಂತಹ ಒಂದು ವಿಷಯನ ಅವ್ರು ಆಡ್ ಮಾಡಿದ್ದಾರೆ. ಸೊ ನಮಗೆ ಯಾವ ಟೆರೇನ್ ಅಲ್ಲಿ ಹೋಗ್ತೀವೋ ಅದನ್ನ ನಾವು ಇಲ್ಲಿ ಆಕ್ಚುಲಿ ಸೆಲೆಕ್ಟ್ ಮಾಡ್ಕೊಬಹುದು. ಸೊ ತುಂಬಾ ಪ್ರೀಮಿಯಂ ಅಂತ ಅನ್ಸುತ್ತೆ ನಂಗೆ ಒಂದು ಕಾರ್ ನೋಡಿದಾಗ. ಸೊ ಇದಿಷ್ಟು ಟಾಟಾ ಸಿಯೆರಾ ಬಗ್ಗೆ. ಇದರ ಪ್ರೈಸ್ ಬಗ್ಗೆ ಇನ್ನೂ ಕೂಡ ರಿವೀಲ್ ಮಾಡಿಲ್ಲ. ಬಟ್ ನಮ್ಮ ಒಂದು ಅಂದಾಜು ಪ್ರಕಾರ ಆಲ್ಮೋಸ್ಟ್ ಒಂದು 17 ಲ್ಯಾಕ್ಸ್ 25 ಲ್ಯಾಕ್ಸ್ ಆ ಒಂದು ರೇಂಜ್ ಇರುತ್ತೆ. ಯಾಕಂದ್ರೆ ಕರ್ವ್ ಮತ್ತೆ ನಮ್ಮ ಹ್ಯಾರಿಯರ್ ಏನಿದೆ ಅದರ ಒಂದು ಮಧ್ಯೆ ಈ ಒಂದು ಕಾರ್ನ ಪ್ಲೇಸ್ ಮಾಡ್ತಾರೆ. ಸೊ ಹಾಗಾಗಿ ಆ ಒಂದು ಪ್ರೈಸ್ ರೇಂಜ್ ಅಲ್ಲಿ ಬರುತ್ತೆ ಅಂತ ನಂಗೆ ಅನ್ಸುತ್ತೆ. ಸೊ ಇದಿಷ್ಟು ಒಂದು ಕಾರ್ ಬಗ್ಗೆ. ಇದರ ಲಾಂಚ್ ನಮಗೆ 25ಕ್ಕೆ ನಡೆಯುತ್ತೆ. ಅಂಡ್ ಅಲ್ಲಿ ಹೋಗಿ ಇದರ ಒಂದು ಡೀಟೇಲ್ ಆಗಿರುವಂತಹ ಒಂದು ಲಾಂಚ್ ವಿಡಿಯೋ ಮಾಡ್ತೀವಿ. ವಾಕ್ ಅರೌಂಡ್ ಆಗಿರ್ಬೋದು, ಪವರ್ ಆಗಿರ್ಬೋದು, ಎಲ್ಲಾನು ಕೂಡ ನಿಮ್ಗೆ ಹೇಳ್ತೀನಿ. ಇದಿಷ್ಟು ಟಾಟಾ ಸಿಯೆರಾ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸುತ್ತೆ ಕಮೆಂಟ್ ಅಲ್ಲಿ ತಿಳಿಸಿ. ಅಂಡ್ ನೀವೇನಾದ್ರೂ ಎಕ್ಸ್ಪೆಕ್ಟ್ ಮಾಡಿದ್ರೆ, ಸಿಯೆರಾ ಬರುತ್ತೆ ಅಂತ ಹೇಳಿದಾಗ ನೀವೇನಾದ್ರೂ ಎಕ್ಸ್ಪೆಕ್ಟ್ ಮಾಡಿದ್ರೆ ಖಂಡಿತ ಅದು ಏನು ಅಂತ ಕೂಡ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's Abhishek Mohandas sign off.